ಮೆರವಪುರದೊಳಗೆ ಪಿರಿಯವನೆನಿಸಿದ ಪರಮ ಪುರುಷ ಕಪಿಲ್ ಚರಿತೆಯ ಪಾಡೆ, ದ್ವಾರಪಾಲರ ಮರಳಿ ಬಳಿಗೈವ ಕೃಪೆಯೋ, ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ. ಅಪ್ಪಾಜಿ ಥರ ನನ್ಗೆ ಹಾಡು ಹೇಳಕ್ ಬರೋದಿಲ್ಲ, ಆದರೂ ಪ್ರಯತ್ನ ಪಡ್ತೀನಿ. ಯಾರೇ ಕೂಗಾಡಲಿ.
ಶಿವಸತ್ಯ ಅವರೇ, ನೀವು ಈ ಸಂಗೀತ ಸಾಧನಗಳನ್ನು ಮಾತ್ರ ನುಡಿಸೋದ್ರ ಬಗ್ಗೆ ಗಮನ ಹರಿಸಿದ್ದೀರಾ ಅಥವಾ ಸಂಗೀತದ ಅಂದರೆ ಹಾಡೋದ್ರ ಬಗ್ಗೆನೂ ನಿಮಗೆ? ಯಾಕೆಂದರೆ ನಿಮ್ಮ ವಿಡಿಯೋ ಕೆಲವು ನೋಡಿದೆ, ಎಲ್ಲರ ಧ್ವನಿನೂ ಅನುಕರಣೆ ಮಾಡ್ತೀರಿ, ಒಬ್ಬ ಮಿಮಿಕ್ರಿ ಆರ್ಟಿಸ್ಟ್ ಬೇರೆ ನೀವು.
ಹ್ಞೂ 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 ಹ್ಞೂ
ಈಗ ಈ ಸಂಚಿಕೆಯಲ್ಲಿ ಈ ನಿಮ್ಮ ಹಾಡಿನ ಆಸಕ್ತಿ, ಹಾಡುಗಾರಿಕೆಯ ಆಸಕ್ತಿ ಹಾಗೂ ಮಿಮಿಕ್ರಿ ಆಸಕ್ತಿ, ಇದ್ರ ಬಗ್ಗೆ ಮಾತಾಡೋಣ.
ಹ್ಞೂ ನನಗೆ ಹಾಡೋದು ಭಾಳ ಇಷ್ಟ, ಮೊದಲಿಂದನೂ ಇಷ್ಟ.
ಹ್ಞೂ
ನನ್ನ ಟ್ರ್ಯಾಕ್ಸ್ ಎಲ್ಲ ನಾನೇ ಹಾಡೋದು, ನಾನೇ ಕಂಪೋಸ್ ಮಾಡೋದ್ರಿಂದ ನಾನೇ ಹಾಡು ಇಟ್ಬಿಟ್ಟಿರ್ತೀನಿ.
ಹಾಂ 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 ಹ್ಞೂ ಹ್ಞೂ
ಹಾಗಾದ್ರಿಂದ ಮಿಮಿಕ್ರಿ ಅಂತಂದರೆ ತಾವು ನೋಡಿರ್ಬೋದು ಈ ಹಳೆಯ ಕಲಾವಿದರದ್ದೆಲ್ಲ.
ಹ್ಞೂ
ಯಾಕಂದರೆ ಈಗಿನ ತಲೆಮಾರಿನವ್ರಿಗೆ ಸುಮಾರು ಜನ ಗೊತ್ತಿರೋದಿಲ್ಲ ಅವರು.
ಹ್ಞೂ ಹೌದು.
ಹಾಗಾದ್ರಿಂದ ಈ ಥರ ಒಂದು ಮಾಡಿ ನೋಡೋಣ ಅಂತ ಹೇಳಿ ಸುಮ್ಮನೆ ಒಂದು ನಮ್ಮ ಹಳೇ ಗಾಯನ ಕಲಾವಿದರದ್ದೆಲ್ಲ ಒಂದೊಂದು ತುಣುಕುಗಳನ್ನ ಹಾಕಿದೆ.
ಹ್ಞೂ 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 ಹ್ಞೂ
ಅದು ತುಂಬ ಚೆನ್ನಾಗಿ ಪ್ರಚಾರ ಆಗ್ಬಿಡ್ತದು.
ಹೌದು ಹೌದು ಹೌದು.
ಹ್ಞೂ.
ಈಗ ಥಟ್ಟಂತ ನೆನಪು ಬರೋ ಗಾಯಕರ ಬಗ್ಗೆ ಒಂದೊಂದು ಹಾಡು, ನಿಮಗೆ ಇಷ್ಟವಾದ ಹಾಡನ್ನು ಒಂದು ಎರಡೆರಡು ಸಾಲು ಹೇಳಿ. ಯಾಕೆಂದರೆ ನಮ್ಮ ಕಾರ್ಯಕ್ರಮಗಳೆಲ್ಲ ನೋಡಿರ್ತೀರ ನೀವು.
ಹಾಂ ಹಾಂ ಹಾಂ
ನಾನು ಸಾಂದರ್ಭಿಕವಾಗಿ ಹಾಡ್ತೀನಿ, ಆದರೆ ನನಗೆ ನಿಮ್ಮ 100ನೇ ಒಂದು ಭಾಗನೂ ಸಂಗೀತದಲ್ಲಿ ಯಾವ ಶಾಸ್ತ್ರೀಯವೂ ಗೊತ್ತಿಲ್ಲ.
ಹಾಂ
ಆದರೆ ಹಾಡು ಕೇಳಿ ಅದೇ ರೀತಿ ಹಾಡುವಂಥದ್ದು ಒಂದು ಅಭ್ಯಾಸ ಇದೆ.
ಹ್ಞೂ
ಹಾಗಾಗಿ ನಾವು ಆ ಸಂಚಿಕೆಗೆ ಪೂರಕವಾಗಿ ಅಲ್ಲಿ ಹಾಡುಗಳನ್ನು ಹೇಳ್ತೀವಿ, ಇಂಥದ್ದೊಂದು ಹಾಡಿದೆ, ಅದು ಹೀಗೆ ಶುರುವಾಗುತ್ತೆ ಅಂತ.
ಹ್ಞೂ ಹ್ಞೂ
ಕೆಲವು ಹಾಡುಗಳನ್ನು ಇಡಿಯಾಗಿ ಹಾಡಿ ಅದರ ವಿಶ್ಲೇಷಣೆ ಕೂಡ ಮಾಡಿದ್ದೀವಿ.
ಹ್ಞೂ
ಅದಕ್ಕೆ ಈಗ ನೀವು ಆ ಹಳೆಯ ಗಾಯಕರ ಹಾಡುಗಳು, ಶಿರ್ಗಾಳಿ ಗೋವಿಂದರಾಜನ್ ಅವ್ರದ್ದು ರಾಮನ ಅವತಾರ ಹಾಡ್ತಾ ಇದ್ರಿ, ಅದನ್ನು ಹೇಳಿ.
ಓಹೋ ಹಾಂ ಹಾಂ. ದ್ವಾರಪಾಲರ ಮರಳಿ ಬಳಿಗೈವ ಕೃಪೆಯೋ, ಜಾರತನ ಸದೆ ಬಡಿವ ಸಂಭ್ರಮದ ನೆಪವೋ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ನಿರುಪಮ ಸಂಯಮ ಜೀವನ ಸಾರ, ಹರಿಪುದು ಭೂಮಿಯ ಪಾರ, ರಾಮನ ಅವತಾರ.
ಆ ಹಾಡಿನ ಅರ್ಥವಂತಿಕೆ ಇದೆಯಲ್ಲ, ಯಾಕೆಂದರೆ ಕುರ ಸೀತಾರಾಮ್ ಶಾಸ್ತ್ರಿಯವರು ಈಗ ಬರ್ಕೊಡ್ತೀನಿ ಅಂತ ಹೇಳಿ ಒಳಗೆ ಹೋಗಿ ಬರ್ಕೊಂಡು ಬಂದು ಕೊಟ್ಟಿದ್ದ ಹಾಡದು.
ಹ್ಞೂ ಹ್ಞೂ ಅಬ್ಬಬ್ಬ. ಹ್ಞೂ
ಚಿತ್ರದ ಉದ್ದ ಸ್ವಲ್ಪ ಕಡಿಮೆ ಬಂತು, ಆವಾಗೆಲ್ಲ ಇಷ್ಟು ಉದ್ದ ಇರಲೇಬೇಕು ಅಂತಿತ್ತು, 18 ರೀಲ್ ಇರಬೇಕು, 3 ಗಂಟೆ ನೋಡ್ಬೇಕು ಜನ ಅಂತ.
ಹ್ಞೂ ಹ್ಞೂ ಹೌದು.
ಅದಕ್ಕೊಂದು 5-6 ನಿಮಿಷದಲ್ಲಿ ರಾಮಾಯಣ ಬರೀರಿ ಅಂತ ಅವರು ಹೇಳಿಬಿಟ್ರು ಮೇಯಪ್ಪನವರು.
ಹಾಂ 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 ಹಾಂ
ತೆಲುಗು ಕನ್ನಡದಲ್ಲಿ ಏಕಕಾಲಕ್ಕೆ ಸಿದ್ಧವಾಗಿದ್ದು ಭೂಕೈಲಾಸ.
ಹಾಂ ಹಾಂ
ಯಾರೂ ಆಗಲ್ಲ ಸರ್, ರಾಮಾಯಣನ 5-6 ನಿಮಿಷದಲ್ಲಿ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರಂತೆ ತೆಲುಗು ಕವಿಗಳೆಲ್ಲ.
ಹಾಂ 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 ಹಾಂ
ಕೊನೆಗೆ ಯಾರೋ ಕುರಾ ಸೀತಾರಾಮ್ ಶಾಸ್ತ್ರಿಗಳ ಹೆಸರು ಹೇಳಿ ಅವ್ರ ಹತ್ರ ಕಳಿಸಿದಾಗ ಅವರು ಕೂತ್ಕೊಳ್ಳಿ ಅಂತ ಹೇಳಿ ಬರ್ಕೊಟ್ರು. ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಅಂದರೆ ಆ ಹಾಡಿನ ಬಗ್ಗೆನೇ ಒಂದು ಸಂಚಿಕೆ ಮಾಡಿದ್ದೀವಿ ನಾವು.
ತುಂಬ ಅದ್ಭುತ. ಹಾಂ ಹಾಂ ಹಾಂ
ಮೊದಲನೇ ಸಾಲಲ್ಲೇ ಅವರು ಕತೆನ ಹೇಗೆ ಹೇಳ್ಕೊಂಬರ್ತಾರೆ, ಆಮೇಲೆ ಎಲ್ಲಿಂದ ಎಲ್ಲಿಗೆ ಹೇಗೆ ಜಂಪ್ ಆಗ್ತಾರೆ, ಒಟ್ಟಿನಲ್ಲಿ ಇಡೀ ರಾಮಾಯಣ ನಮಗೆ ಸಂಕ್ಷಿಪ್ತವಾಗಿ ಕಣ್ಮುಂದೆ ಬರಬೇಕು.
ಹಾಂ ಹಾಂ
ಇದ್ರ ಜೊತೆಗೆ ಅವತ್ತು ನಿಮಗೆ ಛಂದಸ್ಸು ಇದು ಎಲ್ಲ ಇರಲೇಬೇಕಿತ್ತು, ಮಾತ್ರೆ ಗಣ ಎಲ್ಲವೂ ಕೂಡಬೇಕಿತ್ತು.
ಖಂಡಿತ ಖಂಡಿತ.
ಇದಲ್ಲದೆ ಬೇರೆ ಕೆಲವು ಹಾಡುಗಳನ್ನು ನೀವು ಹಾಡಿದ್ದು ನೋಡಿದ್ದೀನಿ ನಾನು.
CS Jayaraman ಅಂತ ಅವರು
CS Jayaraman, Raj Kumar ಅವರಿಗೆ ಮೊದಲ ಗಾಯಕರು.
ಅವರು ಹಾಡ್ತಾ ಇದ್ದಿದ್ದು ರೀತಿ.
ಹ್ಞೂ ಹ್ಞೂ
ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ, ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ, ಅನ್ಯ ದೈವವ ಅರಿಯೇ ನಿನ್ನ ಪಾದವ ತೊರೆಯೇ, ಸಣ್ಣುಟಾಂಗ ನಿನ್ನ ಸೌಮ್ಯ ರೂಪ ನೀ ತೋರು ಬಾರ, ಭಕ್ತವತ್ಸಲ ಬಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ.
ನಿನ್ನ ರೂಪವ ಜಯರಾಮನ್ ಅವರ ಕಂಠನೇ ಕೇಳಿದಾಗಾಯ್ತು ನೋಡಿ. ಅವತ್ತು Raj Kumar ಅವರು ಇದ್ದಿದ್ದ ಒಂದು ಅವರ ರೂಪಕ್ಕೆ ಸರಿಯಾಗಿ ಅವತ್ತಿನ ಬಾಡಿ ಲ್ಯಾಂಗ್ವೇಜ್ಗೆ ಅವರ ಕಂಠ ಎಷ್ಟು ಚೆನ್ನಾಗಿ ಸೂಕ್ತವಾಗಿ ಹೊಂದುತ್ತಾ ಇತ್ತು ಅಂತ.
ಹಾಂ ಖಂಡಿತ.
ಕನ್ನಡದ ಕೋಗಿಲೆ ಪಿ ಕಾಳಿಂಗರಾಯರು, ಸಿನಿಮಾ ಸಂಗೀತ, ಸುಗಮ ಸಂಗೀತ, ಜಾನಪದ ಸಂಗೀತ ಎಲ್ಲದರಲ್ಲೂ ಕನ್ನಡದ ಕೋಗಿಲೆನೇ ಅವರು.
ಹಾಂ ಹೌದು.
ಅವರು ಯಾವುದಾದ್ರೂ ಒಂದು ಹಾಡನ್ನು ಹೇಳಿ.
ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಅಳುವ ಕಡಲಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ,
ನಗೆಯ ಹಾಯಿ ದೋಣಿ, ಆ ಪಲಕುಗಳನ್ನು ಎಷ್ಟು ಅದ್ಭುತವಾಗಿ
ನಗೆಯ ಹಾಯಿದೋಣಿ.
ಅದು ಅವರಂಥ ಮತ್ತೊಬ್ಬ ಗಾಯಕರನ್ನು ನಾವು ನೋಡಲೇ ಇಲ್ಲ ಕನ್ನಡದಲ್ಲಿ.
ಖಂಡಿತ ಖಂಡಿತ.
ಕಾಳಿಂಗರಾಯರಿಗೆ ಕಾಳಿಂಗರಾಯರೇ ಸಾಟಿ. ಕಾಳಿಂಗರಾಯರ ಮಗ ಶರತ್ ಕುಮಾರ್ ಅಂತ, ಅವರು ನಮ್ಮ NGFನಲ್ಲಿ ನನ್ನ ಸಹೋದ್ಯೋಗಿಯಾಗಿದ್ದರು.
ಹಾಂ, ಓಹೋ
ನಮ್ಮ ವಾಹಿನಿಯಲ್ಲಿ ಅವರನ್ನೂ ಒಂದು ಸಂದರ್ಶನ ಮಾಡಿದ್ದೀವಿ.
ಓಹೋ,
ತಂದೆಯವರ ಹಾಡುಗಳನ್ನು ಅವರು ತುಂಬ ಅದ್ಭುತವಾಗಿ ಹಾಡ್ತಾರೆ.
ಹಾಂ, ಪರಿಚಯ ಇದ್ದಾರೆ ನನಗೂ. ಹಾಂ,
ನೀವು ಈ ಹಾಡುಗಳ ಜೊತೆಗೆ ಮಿಮಿಕ್ರಿ ಕೂಡ ಮಾಡ್ತೀರಿ.
ಹ್ಞೂ.
ಯಾರ ಮಿಮಿಕ್ರಿ ಮಾಡ್ತೀರಿ? ಈಗ ಯಾವುದಾದ್ರೂ ಒಂದು ಸ್ಯಾಂಪಲ್ಗೆ ಒಂದು ತೋರಿಸಿ.
ನಾನು ಸುಮಾರು ಜನ ಮಾಡ್ತೀನಿ, ಆದರೆ ಇದು ಆಚೆ ಅಂದರೆ ಮಾಮೂಲಿ ಸಿನಿಮಾ ಆ್ಯಕ್ಟ್ರುಗಳು ಹೊರತುಪಡಿಸಿ ಇದು ಮಿಮಿಕ್ರಿ.
ಹ್ಞೂ ಹ್ಞೂ
ಇದು ಒಂದು ಕಡೆ ಮೈಸೂರು Anand ಅಂತ ಮಾಡ್ತಾ ಇದ್ದಾರೆ, ಅವರು ಮಾಡಿದರು.
ಹ್ಞೂ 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 ಹ್ಞೂ
ನಮ್ಮ ಆರ್ಕೆಸ್ಟ್ರಾ ಓನರು ನೋಡ್ರಿ ಹೆಂಗೆ ಮಾಡ್ತಾರೆ, ನೀವು ಮಾಡ್ತೀರಾ ಅಂತಂದ್ಬಿಟ್ರು.
ಹ್ಞೂ ಹ್ಞೂ
ನನಗೆ ಒಂಥರ ಆಗ್ಬಿಡ್ತು, ಇದೇನಿದು, ಆಯ್ತು ಸರ್ ನಾಳೆ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟೆ.
ಹಾಂ
ಅವತ್ತಿಂದ ಮಾರನೇ ದಿವಸದಿಂದ ಶುರು ಕ್ರಿಕೆಟ್ ಕಾಮೆಂಟ್ರಿ ಯಾರ್ಯಾರು ಯಾವ ರೀತಿ ಹೇಳ್ತಾರೆ ಅಂತ.
ಹ್ಞೂ ಹಾಂ ಹಾಂ ಹಾಂ
ಅದರಲ್ಲಿ ಗುರುರಾಜುಲು ನಾಯ್ಡು ಅವ್ರದ್ದು ಒಂದು ತೋರಿಸ್ತೀನಿ.
ಹ್ಞೂ
ಗುರುರಾಜುಲು ನಾಯ್ಡು ಮಹಾನ್ ಹರಿಕಥಾ ವಿದ್ವಾನ್ ಅವರು, ಅವರ ಶೈಲಿನಲ್ಲಿ ಹೇಳಿದರೆ ಹೇಗಿರುತ್ತೆ ಅಂತ Cricket commentary.
ಹೌದು. ಹ್ಞೂ ಕ್ರಿಕೆಟ್ ಕಾಮೆಂಟ್ರಿ. ಹ್ಞೂ
ಶುಕ್ಲಾಂ ಭದ್ರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವಗುಣೋಪಶಾಂತಯೇ. ಮೆರವಪುರದೊಳಗೆ ಪಿರಿಯವನೆನಿಸಿದ ಪರಮ ಪುರುಷ ಕಪಿಲ್ ಚರಿತೆಯ ಪಾಡೆ ಪಾಡಿ ಪೊಗಳಲತಿ ಮೋದವೆನಿಪುದೇ. ದೇವಾ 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 ದೇವ ದೇವರ ದೇವರ ದೇವ ಕಪಿಲ್ ದೇವ ತನ್ನ ಬೆಳ್ಳಿರುವ ಬಟ್ಟೆಗೆ ಕೆಂಪನೆ ಚೆಂಡನ್ನು ನುಜ್ಜಿಕೊಂಡು ಓಡಿ ಬರ್ತಾ ಇದ್ದಾನೆ. ಓಡಿ ಬಂದಿದ್ದಾರೆ, ಎಸೆದಿದ್ದಾನೆ ಚೆಂಡನ್ನ, ಅಲ್ಲಿರೋ ದಾಂಡಿಗ ಹೊಡೆದಿದ್ದಾನೆ ಚೆಂಡನ್ನ ಢಮ್ಮನೆಂದು, ಆಗಿದ್ದಾನೆ ಔಟು. ಸಿನಿಮಾ ಆ್ಯಕ್ಟರ್ಗಳು ಬಂತು ಅಂತಂದರೆ ಸುಮ್ಮನೆ ಒಂದು ಕಲ್ಪನೆ, ಒಂದು ಸಭೆ ನಡೀತಾ ಇರುತ್ತೆ, ಅದರಲ್ಲಿ ಡಾಕ್ಟರ್ Raj Kumar ಅವರು ಮಾತಾಡ್ತಾರೆ.
ಹ್ಞೂ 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 ಸರಿ. ಹ್ಞೂ
ಮಾತಾಡಿದ್ಮೇಲೆ ಹಾಡು ಹೇಳ್ಬೇಕು ಹಾಡು ಹೇಳ್ಬೇಕು ಹಾಡು ಹೇಳ್ಬೇಕು ಅಂತ ಕಿರಿಸ್ತಾರೆ.
ಹೌದು.
ಸರಿ, Raj Kumar ಅವರು ಹಾಡು ಹೇಳ್ತಾರೆ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತ ಹಾಡು ಹೇಳ್ಬಿಟ್ಟು ಹೋಗಿ ಕೂತ್ಕೊಳ್ತಾರೆ.
ಹ್ಞೂ
ನೆಕ್ಸ್ಟು ಅವ್ರ ಮಗ ರಾಘವೇಂದ್ರ Raj Kumar ಮಾತಾಡೋಕ್ಕೆ ಬರ್ತಾರೆ.
ಹ್ಞೂ
ಅವರು ಜನಗಳೆಲ್ಲ ಮಾತಾಡಬೇಡಿ ಮಾತಾಡಬೇಡಿ, ಅಣ್ಣವ್ರು ಹೇಳಿದ ಹಾಡೇ ಹೇಳಬೇಕು, ಅಣ್ಣವ್ರು ಹೇಳಿದ ಹಾಡೇ ಹಾಡಬೇಕು, ಅಣ್ಣವ್ರು ಹೇಳಿದ ಕಿರ್ಚಕ್ಕೆ ಶುರು ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ
ಸರಿ, ಇವ್ರೇನು ಮಾಡೋದು, ಅಪ್ಪಾಜಿ ಥರ ನನಗೆ ಹಾಡು ಹೇಳಕ್ಕೆ ಬರೋದಿಲ್ಲ, ಆದರೂ ಪ್ರಯತ್ನ ಪಡ್ತೀನಿ.
ಹ್ಞೂ
ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಅಷ್ಟೇ ಬರೋದು ನನಗೆ ಅಂದ್ಬಿಟ್ಟು ಹೋಗಿ ಕೂತ್ಕೊಂಡ್ಬಿಡ್ತಾರೆ.
ಓ
ಅದಾದಮೇಲೆ ವಿನೋದ್ ರಾಜ್ ಅವ್ರು ಇರ್ತಾರೆ.
ಹ್ಞೂ
ವಿನೋದ್ ರಾಜ್ ಅವ್ರನ್ನ ಮಾತಾಡೋಕೆ ಕರೀತಾರೆ.
ಹ್ಞೂ
ಅವ್ರಿಗೂ ಅದೇ ಇದು, ಏ ಅಣ್ಣವ್ರು ಹಾಡು ಹೇಳಿದ್ದೆ ಆಡಬೇಕು, ಅಣ್ಣವ್ರು ಹಾಡು ಹೇಳಿದ್ದೆ ಆಡಬೇಕು, ಯಾರು ಮಾತಾಡಬಾರ್ದು ಅಂತ ಜನಗಳು ಕಿರ್ಚಕ್ಕೆ ಶುರು.
ಹ್ಞೂ
ನೋಡಿ, ನಾನು ಎಷ್ಟು ಪ್ರಚಲಿತ ಅಂತ ನಿಮಗೆ ಗೊತ್ತು, ಎಲ್ಲ ನಿಮ್ಮಿಂದಾನೇ. ಆದರೂ ಹಾಡು ಬರುತ್ತೆ ನನಗೆ, ಹೇಳ್ತೀನಿ ಕೇಳ್ಬಿಡಿ. ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತ ಎಲ್ಲ ಮೈಕೈ ನಡಗಿಸ್ಬಿಟ್ಟು ಹೋಗ್ಬಿಟ್ಟು ಕೂತ್ಕೊಂಡ್ಬಿಡ್ತಾರೆ. ಆಮೇಲೆ ಪ್ರಭಾಕರ್ ಅವ್ರು ಬರ್ತಾರೆ. ಆ್ಯಕ್ಚುಲಿ ನನಗೆ ಹಾಡು ಹೇಳಕ್ಕೆ ಬರೋದಿಲ್ಲ, ಆದರೂ ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬರಲಾ ಅಂದ್ಬಿಟ್ಟು ಹೋಗಿ ಕೂತ್ಕೊಂಡ್ಬಿಡ್ತಾರೆ ಅವರು. ಅದಾದಮೇಲೆ ದಿನೇಶ್
ಹ್ಞೂ
ಅವರು ಬನ್ನಿ, ನೀವು ಹಾಡಬೇಕು, ನೀವು ಹಾಡಬೇಕು. ಸರಿ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ ಅಂತಿರ್ತಾರೆ. ಮುಂದ್ಗಡೆ ಯಾರೋ ಒಬ್ಬನು ದೊಣ್ಣೆ ಹಿಡ್ಕೊಂಡು ಓಡಾಡ್ತಾ ಇರ್ತಾನೆ. ಅವಾಗಿಂದ ಓಡಾಡ್ತಾ ಇರ್ತಾನೆ. ದಿನೇಶ್ ಅವ್ರು ನೋಡ್ತಾನೆ ಇರ್ತಾರೆ. ಏನೇ ಯಾವುದು ದೊಣ್ಣೆ ಅಂತಾನೆ. ನಿಂಪಾಡಿ ನೀವು ಹಾಡ್ರಿ ಅಂತಾನೆ. ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಏನೇ ಯಾವುದು ದೊಣ್ಣೆ ಅಂತಾರೆ. ನಿಂಪಾಡಿ ನೀವು ಹಾಡ್ರಿ, ನಾನೇನೋ ಹುಡುಕ್ತಾ ನಿಂಪಾಡಿ ನೀವು ಹಾಡಿ ಅಂತಾನೆ. ಬಿಸಿಲು ಮಳೆಗೆ ಬಿಡು ಗಾಳಿ ಚಳಿಗೆ ನೀ, ಏನೇ ಯಾವುದು ದೊಣ್ಣೆ ಅಂತಾನೆ. ಏ ನಿಂಪಾಡಿ ನೀವು ಹಾಡ್ರಿ, ನಿಮ್ಮನ್ನ ಹಾಡ ಕರ್ಕೊಂಬಂದಿದ್ದಾನಲ್ಲ ಅವ್ನ ಹಿಡ್ಕೊಂಡು ಹೊಡಿಯಕ್ಕೆ ಹುಡುಕ್ತಾ ಇದ್ದೀನಿ ಅನ್ನಂತ.
ಹ್ಞೂ. ಶಿವಸತ್ಯ ಅವರೇ, ನಮ್ಮ Studio ಗೆ ಬಂದು ನಿಮ್ಮ ತಂದೆಯವರ ವಿಚಾರ, ನಿಮ್ಮ ಕುಟುಂಬದ ವಿಚಾರ, ಜೊತೆಗೆ ನೀವು ಸಂಗೀತವನ್ನು ಕಲಿತಂಥ ಒಂದು ಸ್ವಾರಸ್ಯಕರವಾದ ಸನ್ನಿವೇಶಗಳು, ಅದಾದ ಮೇಲೆ ನೀವು ಕಿರುತೆರೆ ಹಿರಿತೆರೆಗೆ ಬಂದಿದ್ದು, ಹಂಸಲೇಖ ಅವರಂಥ ದಿಗ್ಗಜರ ಜೊತೆಯಲ್ಲಿ ಕೆಲಸ ಮಾಡಿದ್ದು, ಇವತ್ತಿಗೂ ಸಂಗೀತವನ್ನೇ ಉಸಿರಾಡ್ತಾ ಎಲ್ಲ ಈ ಪ್ರದರ್ಶನ ಕ್ಷೇತ್ರದಲ್ಲಿ ನೀವು ಸಂಗೀತವನ್ನೇ ನಿಮ್ಮ ಉಸಿರಾಗಿಸಿಕೊಂಡು ಕೆಲಸ ಮಾಡ್ತಾ ಇದ್ದೀರಿ. ಜೊತೆಗೆ ನಿಮ್ಮ ಈ ಬೇರೆ ಬೇರೆ ಕಲಾವಿದರ ಕಂಠದಲ್ಲಿ ಒಂದು ಉತ್ತಮವಾದ ಹಾಡುಗಳನ್ನು ಹಾಡಿದ್ದೀರಿ, ಜೊತೆಗೆ ಮಿಮಿಕ್ರಿಯನ್ನು ಕೂಡ ಮಾಡಿದ್ದೀರಿ. ಮತ್ತೆ ಸಂದರ್ಭ ಬಂದಾಗ ಖಂಡಿತವಾಗಿಯೂ ಮಾತಾಡೋಣ ಅಂತ ಹೇಳಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.
ನಮಸ್ಕಾರ, ತುಂಬ ತುಂಬ ಧನ್ಯವಾದಗಳು. ಮತ್ತು Total Kannada ಮೀಡಿಯಾದವರಿಗೆ ಹಾಗೂ ತಮಗೂ ತುಂಬ ತುಂಬ ಧನ್ಯವಾದಗಳು.
ನಮಸ್ಕಾರ.